ನಮಸ್ತೆ ಫ್ರೆಂಡ್ಸ್, Kavitha kutumba vlogs ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀವಿ, ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಇದು ಈ ವಿಡಿಯೋ ಹಬ್ಬದ ವಿಡಿಯೋ, ಎರಡನೇ ದಿನದ್ದು. ಅದೇ ಅಮ್ಮರ ಊರಿಗೆ ಹೋಗಿವಿ ಅಂತ ಹೇಳಿದ್ವಲ್ಲ, ತೇರಿದೆ ಅಂತ ಹೇಳ್ಬಿಟ್ಟು ಇದು ಎರಡನೇ ವಿಡಿಯೋ. ಒಂದೇ ವಿಡಿಯೋ ಹಾಕಿದ್ರೆ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಹಾಕಿದ್ದೀವಿ. ನೋಡಿ, ಮಕ್ಕಳೆಲ್ಲ ಎಷ್ಟು ಜನ ಅದಾರ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಅವ್ರು ರೊಟ್ಟಿ ಬೇಯಿಸ್ತಾರಲ್ಲ, ಅವ್ರು ನಮ್ಮ ಚಿಕ್ಕಮ್ಮ. ಇಲ್ಲಿ ನೋಡಿ, ನಮ್ಮ ಮಣಿಕಂಠ ಊಟಕ್ಕೆ ಕುಂತಾನೆ, ಸ್ಫೂರ್ತಿನೇ ಅದಾಳೆ. ಮತ್ತು ಇವ್ರು ನಮ್ಮ ಅತ್ತೆ ಕಡೆ ಕೂರ್ತಿದ್ರು ಚೇರ್ ಮೇಲೆ, ನಮ್ಮ ಯಜಮಾನ್ರು. ನೋಡಿ, ಇನ್ನು ಎಷ್ಟು ಕತ್ಲಿದೆ ಅಂತ ಹೇಳ್ಬಿಟ್ಟು, ತುಂಬ ಕತ್ಲಿದೆ. ಇವಾಗ ನೋಡಿ, ಮುಂಜಾನೆ ರಂಗೋಲಿ, ಹಳ್ಳಿಯಲ್ಲಿ ಹಾಕಿರುವಂಥ ರಂಗೋಲಿ ಸಿಂಪಲಾಗಿ ಹಾಕಿದ್ದಾರೆ. ಇಲ್ಲಿ ಕಲರ್ ಅದು ಸಿಗಲ್ಲ, ಮತ್ತು ತಂದು ಇಟ್ಕೊಂಡ್ರೆ ಮಾತ್ರ ಸಿಗುತ್ತೆ, ಮಾರಕ್ಕೆ ಬರ್ತಾರೆ ಇತ್ತೀಚೆಗೆ. ನೋಡಿ, ನಮ್ಮ ಚಿಕ್ಕಮ್ಮ ಸೋಗಡೆ ಬೆಳೆಸಿದ್ದು ಎಷ್ಟು ಚೆನ್ನಾಗಿ ಬಂದತ್ತದು ಗಿಡ, ಭಾಳ ಚೆನ್ನಾಗಿ ಬಂದತ್ ನೋಡ್ರಿ. ತುಳಸಿ ಗಿಡ ಇಟ್ಟಿದ್ರು ಅವ್ರು ಫಸ್ಟ್ಗೆ ಇದರಲ್ಲಿ, ಅದು ತೆಗೆದ್ಬಿಟ್ಟು ಇದು ಹಾಕಿದ್ದಾರೆ. ತುಳಸಿ ಗಿಡ ಸಪ್ರೇಟಾಗಿ ಹಾಕಿದ್ದಾರೆ. ಇವಾಗ ನೋಡಿ, ನಾವು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ನಮ್ಮ ಅಮ್ಮ ಏನು ಮಾಡ್ತಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಅಮ್ಮನ ಮನೆ, ಹಳೆ ಕಾಲದ ಮನೆ, ಹಂಚಿನ ಮನೆ. ನೋಡಿ, ಈ ರೀತಿ ಇದೆ ನಮ್ಮ ಅಮ್ಮನ ಮನೆ. ನಮ್ಮಮ್ಮ ಏನೋ ಮಾಡಕತ್ತಾರ ನೋಡ್ರಿ. ಇನ್ನು ಕಟ್ಟಿನ ಸಾಂಬಾರಿಗೆ ಏನೋ ಜೋಡಿಸಿಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಏನು ಮಾಡಕತ್ತಾರ ನೋಡೋಣ. ಏನು ಮಾಡಕತ್ತೀವ ನೋಡ್ರಿ, ಇಲ್ಲಿ ಬ್ಯಾಳೆ ಹಾಕಕತ್ತೈತನ, ನೀರು ಕುದಿಯಕತ್ತವು, ಬ್ಯಾಳೆ ಹಾಕಕತ್ತೈತಿ. ಸ್ವಲ್ಪನ ಮಾಡ್ತಾರೆ ಅವರು, ಯಾಕೆ ಕರಿಗಡುಬು ಮಾಡ್ತಾರಂತೆ. ಯಾಕಪ್ಪ ಅಂದ್ರೆ ಅಲ್ಲಿ ನಮ್ಮ ಚಿಕ್ಕಮ್ಮರ ಮನೆಗೂ ಮಾಡಿದ್ದಾರೆ. ಮತ್ತು ಎರಡೆರಡು ಅಷ್ಟು ಮನೆಗಳು ಇಲ್ಲ, ಇಲ್ಲೇ ರಿಲೇಷನ್ ಮನೆಗಳು ಭಾಳ ಅದಾವ, ಅದಕ್ಕೋಸ್ಕರನ ಸ್ವಲ್ಪ ಮಾಡ್ತಾರೆ ನೋಡ್ರಿ. ಸ್ವಲ್ಪ ಮಾಡ್ತಾರೆ, ದೇವ್ರಿಗೆ ಬೇಕಲ್ಲ ಮತ್ತು ನೈವೇದ್ಯಕ್ಕೆ, ಅದಕ್ಕೋಸ್ಕರ ಮಾಡ್ತಾರೆ ನೋಡ್ರಿ. ನಮ್ಮ ಅಮ್ಮರ ಮನೆ ಹಂಗೆ ಐತಿ. ಇದು ಒಲೆ, ಕಟ್ಗೆ ಒಲೆ, ನೀರಿಟ್ಟಿರೋ ಸ್ನಾನಕ್ಕೆ. ಸರ್ತಂಗೆ ಏನು ಕಾಣಿಸಲ್ಲ ಫ್ರೆಂಡ್ಸ್ ಈ ಮನ್ಯಾಗ. ಕಿಟಕಿ ಇಲ್ಲಿ ಒಂದೇ ಒಂದು ಐತಿ ಅಷ್ಟೇ ಕಿಟಕಿ ಎಲ್ಲ. ಇದು ಏನಿಲ್ಲ ಅಂದ್ರೆ ಒಂದು 40 ವರ್ಷದ ಮನೆ ನೋಡ್ರಿ ಇದು, ಹಂಚಿನ ಮನೆ. ಅವ್ರೊಬ್ಬರೇ ಇರ್ತಾರ, ಅವ್ರಿಗೋಸ್ಕರ ಸಾಕ್ರಿ. ಈ ಕಡೆ ಒಂದು ರೂಮ್ ಐತಲ್ರಿ, ತೋರಿಸ್ತೀನಿ ನಾನು ನಿಮಗೆ. ನೋಡ್ರಿ, ಇದೊಂದು ರೂಮು. ಇದು ಮನೆ ಗ್ರಾಂಟ್ ಮನೆ ಬಂದತೆ ಅಂತಾರ್ರಿ, ಕಟ್ಸ್ಕೊಂತಂತ ನಮ್ಮಮ್ಮ. ಈ ಒಬ್ಬರೇ ಇರೋಕ್ಕೋಸ್ಕರ ನಾವೇ ಇದನ್ನೆಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ವಿ ಒಂದ್ಸಲ ಬಂದುಬಿಟ್ಟು. ನೋಡಿ, ಹಿಂಗೆ ಇಷ್ಟೇ ನಮ್ಮಮ್ಮನ ಮನೆ ಇರೋದು. ಹಳ್ಳಿ ಮನೆ ಹಿಂಗೆ ಇರ್ತಾವೆ ಫ್ರೆಂಡ್ಸ್. ಗೊತ್ತಿರುತ್ತೆ ಕೆಲವೊಬ್ರಿಗೆ ಹಳ್ಳಿ ಮನೆ ಹಳೆ ಕಾಲದವು ಹೆಂಗಿರ್ತಾವೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮರ ಮನೆ ಹಿಂಗೈತೆ ನೋಡ್ರಿ. ನಮ್ಮಮ್ಮ ಶೆಲ್ಫ್ ಇದ್ದರೂ ಏನು ಇಟ್ಕೊಳಲ್ಲ ನೋಡ್ರಿ, ಎಲ್ಲ ಮಿಕ್ಸಿ ಬಾಕ್ಸ್ಗಳೆಲ್ಲ ಇಲ್ಲಿ ಇಟ್ಕೊಂತ ನೋಡ್ರಿ. ಅಲ್ಲಿ ಒಲೆ ಹೊಸ್ತತಲ್ಲ, ಅದು ಇದು ಬೀಳ್ತತಂತೆ ಒಲೆದು, ಅದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಾರ, ಧೂಳ ಬೀಳ್ತತೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಕಟ್ಟಿನ ಸಾಂಬಾರಿಗೆ ಜೋಡ್ಸಕತ್ತಾರ. ಸ್ವಲ್ಪನೇ ಮಾಡ್ತಾರೆ ಫ್ರೆಂಡ್ಸ್, ಯಾಕಂದರೆ ಎಲ್ಲರ ಮನೆಗೂ ಮಾಡ್ತಾರೆ ಇವತ್ತು ಹೋಳ್ಗಿನ. ನಮ್ಮ ಚಿಕ್ಕಮ್ಮರ ಮನ್ಯಾಗ ಎಲ್ಲ ಹೋಳ್ಗೆ ಮಾಡಕತ್ತಿದ್ರು, ಹತ್ತಿದ್ರು ಎಲ್ಲ ಹೂರ್ಣ ರುಬ್ಬಕತ್ತಿತ್ತು ನಮ್ಮ ಅಕ್ಕ. ನಾನು ನಮ್ಮ ಅಮ್ಮರ ಮನೆ ಸ್ವಲ್ಪ ನಿಮಗೆ ತೋರ್ಸೋಣ ಅಂತೇಳಿ ಬಂದೆ. ನೀರು ಕುಡ್ಸೋದಕ್ಕೆ ನೋಡಿ, ಇದು ನಮ್ಮದೇ ಕುರಿ ಉಚ್ಚಿಂಗಮ್ಮ ಬಿಟ್ಟಿವಿ. ಈ ಸರಿ ಉಗಾದಿಗೆ ಮಾಡೋಕ್ಕಾಗ್ಲಿಲ್ಲ ರೀ, ನಮ್ಮ ಮನೆ ಮಾಡಂಗಿರ್ಲಿಲ್ಲ. ಅದಕ್ಕೆ ಮುಂದಿನ ಸರಿ ಮಾಡ್ತೀವಿ. ಇದಕ್ಕೆ ಅದಕ್ಕೊಂದಿಡು ಓತಕ್ಕೆ ನೋಡಿ, ಎಂಟಲ್ಲ ಐತಿ ಇದು ಕುರಿ. ಮುಂದಿನ ಸಲ ಮಾಡ್ಬೇಕು ಹಬ್ಬ. ಈ ಸಲ ಮಾಡ್ತಿದ್ವಿ, ಮಾಡಂಗಿರ್ಲಿಲ್ಲ, ಅದಕ್ಕೋಸ್ಕರ ಮಾಡಿಲ್ಲ. ಅದಕ್ಕೆ ಇಲ್ಲೇ ಬಿಟ್ಟಿವಿ ಪಾರಮಲ್ಲಿ. ನೋಡಿ, ಇದು ಓತ.
ಅಮ್ಮ, ಓತ ಅಂದ್ರೆ ಗಂಡ?
ಹ್ಞೂ, ಗಂಡು. ಬಾ. ಎದ್ರತತ್ ಬಿಡೋದು, ಎದ್ರತತ್, ಕೂತತ್ ಬಿಡಪ್ಪಿ ಅದು.
ಗೊತ್ತತಿ.
ಯಾಕೆ ಕುಡಿತಿಲ್ಲ ಅದು? ಯಾಕೆ ಮತ್ತೆ ಬರ್ತದ ಹತ್ರಕ್ಕ? ಬರಾಗಿಲ್ಲ ಹಾಕ್ಪ ಸ್ವಲ್ಪ.
ಬಾಯಿ.
ಅಲ್ಲೊಂದು ಮೂರ್ದವ್ ಸಣ್ಣವು ನಮ್ಮ ಚಿಕ್ಕಮ್ಮರವು. ಇದೇ ರಾಗಿ ಹುಲ್ ನೋಡ್ರಿ, ಅವಕ್ಕೆ ಮೇವು ಇದೆ. ನಮ್ಮ ಚಿಕ್ಕಮ್ಮರೆಲ್ಲ ರಾಗಿ ಕೊಯ್ತಿದ್ರೆ ಅದನ್ನು ಅವಕ್ಕೆ ಇಟ್ಕೊಂಡಾರ ಕುರಿಗಳಿಗೆ, ಮ್ಯಾಕೆ ಕುರಿಗೆ. ತಡಿಯಪ್ಪ, ತಡಿಯಪ್ಪ, ತಡಿಯಪ್ಪ. ಹ್ಞೂ, ತಿನ್. ಬಿಡಪ್ಪ, ಗುದ್ದತತ್ ಬಾ ನೀನು ಈ ಕಡೆ ಬಾ, ಗುದ್ದತತ್ತು. ಹ್ಞೂ, ಗುದ್ದತತ್ ಬಾ ಅದು. ತುಂಬ ದಿನ ಆಯ್ತು ರೀ, 1.5 ವರ್ಷ ಆತು ನಾವು ಬಿಟ್ಟು. ಈ ಸರಿ ಉಚ್ಚಿಂಗಮ್ಮ ಮಾಡೋಣ ಉಗಾದಿಗೆ ಅಂತೇಳಿ ಬಿಟ್ಟಿದ್ವಿ, ಮಾಡೋಕ್ಕಾಗಲಿಲ್ಲ. ಒಬ್ಬರು ತೀರ್ಕೊಂಡಿದ್ರು, ಅದು ಬೇರೆ ದೇವರು ಇದು. ನಾವು ಈ ಸರಿ ಹಿರಿಯರ ಪೂಜೆ ಮಾಡಿಲ್ಲ, ಹಿರಿಯರ ಪೂಜೆ ಮಾಡ್ದಲ್ಲ ದೇವ್ರು ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮಾಡಿಲ್ಲ. ಮತ್ತು ಪಿತೃಪಕ್ಷದಲ್ಲಿ ಹಿರಿಯರ ಪೂಜೆ ಮಾಡಿ ಆಮೇಲೆ ದೇವ್ರು ಮಾಡ್ಬೇಕ್ರಿ ಉಚ್ಚಿಂಗಮ್ಮನ. ನಮ್ಮ ಮನೆ ದೇವ್ರು ಉಚ್ಚಿಂಗಮ್ಮ, ಉಚ್ಚಿಂಗಮ್ಮ ಬಿಟ್ಟೆ ನೋಡ್ರಿ ಇದನ್ನು. ಅಲ್ಲೇ ಹೋಗಿ ಉಚ್ಚಿಂದ್ರಕ್ಕೆ ಹೋಗಿ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೊಂಟಿದ್ದೀವಿ ನಾವು ಇವಾಗ, ಆಂಜನೇಯ ದೇವಸ್ಥಾನಕ್ಕೆ. ಮತ್ತು ದೇವ್ರಿಗೆ ಅಣ್ಣಕ್ಕೆ ಮಾಡಿಸ್ಕೊಂಬರಕ್ಕೆ, ಅದಕ್ಕೋಸ್ಕರ ಹೊಂಟೀವಿ ನೋಡಿ. ಇದೇ ನಮ್ಮಮ್ಮ ತಂದ್ರ ಸೀರೆ. ಸೌಂದರ್ಯ ನಾನು ಹೋಗ್ತಿದ್ವಿ, ಅಮ್ಮ ನಾನು ಸೌಂದರ್ಯ ಹೋಗ್ತಿದ್ವಿ. ಇದೇ ನಮ್ಮಮ್ಮರ ಮನೆ. ಬೆಳಗ್ಗೆ ವಿಡಿಯೋದಲ್ಲಿ ತೋರಿಸಿದೆ ನಾನು ನಿಮಗೆ. ಅಮ್ಮ ಕೂಡ ರೆಡಿ ಆಗ್ತಿದಾರೆ. ಅಂದರೆ ನಾನು ಅವ್ವ ಅಂತೀನಿ ರೀ ಜಾಸ್ತಿ, ಅಮ್ಮ ಅನ್ನಲ್ಲ, ಅವ್ವ ಅವ್ವ ಅಂತೀನಿ.
ಒಳಗ್ ಬೇಕಲ್ವ ರಾಮದೇವ್ರಿಗೆ? ರಾಮದೇವ್ರು.
ಹೌದಾ?
ಅವ್ರಿಗೆ ರಸ್ ಆಕತಿ, ಅವ್ರಿಗೆ ರಸ್ ಆಕತ್, ಅವ್ರು ಹಂಗ ಕೊಡ್ತಾರೆ.
ಸರಿ.
ಅವ್ರ ರಸ್ ಇರತ್ತ.
ಸಾಕು, ಆ ಕಡೆ ತೋರಿಸಿದ್ರು. ಇದು ನಾಳೆ ಉಪಯೋಗಕರ. ಇದು ನಾಳೆ ಮೆಣೆ ಮಾಡ್ತಾರಲ್ಲ, ಎರಡು ಹಿಡ್ಕೊಂತಾರೆ ಕೈಯಾಗ ಅವಾಗ ಆಟ ಆಡೋಕೆ. ಈಗ ಇಂಥ ಈ ಥರದ್ದೇ ಅಲ್ಲಿ ಮಾಡ್ಯಾರ ನೋಡುದ.
ಹೋಗ, ಅಲ್ಲಿ ಹೋಗ.
ಏ ಇರ್ಲವ, ಬೇಡ.
ಎಲ್ಲಿ?
ನಾ ಸಣ್ಣರಿದ್ದಾಗಿಂದನೂ ಐತಿಲ್ಲ ನಾಗಪ್ಪನ ನೋಡಲ್ಲ. ಶಾಲ್ ಹೊಚ್ಚಿ ಉಡಕ್ಕಿ ಇಟ್ಟಾರ. ಉಡಕ್ಕೆ ಬೆಳ್ಳುಳ್ಳಿ ಇಕ್ತಾರ. ಕೊಟ್ಟಿಯಪ್ಪ ದೇವ್ರ, ನಮ್ಮ ಅವ್ವನ ಎಂಥ ಜನ ಮಗ ಅವ್ವನ್ ಕೊಟ್ಟಿ. ಈಗ ಇಂಥ ಈ ಥರದ್ದೇ ಅಲ್ಲಿ ಮಾಡ್ಯಾರ ನೋಡುದ.
ಹೋಗ, ಅಲ್ಲಿ ಹೋಗ.
ಏ ಇರ್ಲವ, ಬೇಡ.
ಎಲ್ಲಿ?
ನಾ ಸಣ್ಣರಿದ್ದಾಗಿಂದನೂ ಐತಿಲ್ಲ ನಾಗಪ್ಪನ ನೋಡಲ್ಲ. ಶಾಲ್ ಹೊಚ್ಚಿ ಉಡಕ್ಕಿ ಇಟ್ಟಾರ. ಉಡಕ್ಕೆ ಬೆಳ್ಳುಳ್ಳಿ ಇಕ್ತಾರ. ಕೊಟ್ಟಿಯಪ್ಪ ದೇವ್ರ, ನಮ್ಮ ಅವ್ವನ ಎಂಥ ಜನ ಮಗ ಅವ್ವನ್ ಕೊಟ್ಟಿ. ಇಲ್ಲಿ ನೋಡಿ, ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ನಮ್ಮ ಅಕ್ಕರಲ್ಲಿ ಹೋಳ್ಗೆ ತೊಡ್ತಾ ಇದ್ದಾರೆ. ಇವ್ರಂತೂ ಒಂದು 2 ಕೆಜಿ ಬೇಳೆ ಹೋಳ್ಗೆನ ಒಂದು ಅರ್ಧ ಗಂಟೆಗೆ ಮಾಡಿ ಮುಗಿಸಿದ್ರು ನೋಡ್ರಿ. ಒಂದು ಅಲ್ಲ ನಮ್ಮ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡಿದ್ರಲ್ಲ ಹೋಳ್ಗೆನ, ಬೇಗ ಬೇಗ ಮಾಡಿಬಿಟ್ರು. ಎರಡು ಕಡೆ ಹಂಚಿಟ್ಕೊಂಬಿಟ್ಟು ನೋಡಿ, ಒಂದು ಬೇಸದ್ರೊಳಗೆ ಒಂದು ರೆಡಿ ಇರೋದು ಹೋಳಿಗೆ. ಆ ಥರ ಎಷ್ಟು ಫಾಸ್ಟ್ ಮಾಡ್ಯಾರ ನೋಡ್ರಿ ಹೋಳಿಗೆನ. ಅವ್ರಿಗೆ ಹೋಳಿಗೆ ಮಾಡಿಬಿಟ್ಟು ಅಭ್ಯಾಸ ಇದೆ, ಅದಕ್ಕೆ ಬೇಗ ಬೇಗ ತೊಟ್ಟುಬಿಟ್ರಿ. ಅವ್ರು ಹೋಳಿಗೆ ಉದ್ದಿ ಕೊಡೋಕೆ ಹೋಗ್ತಾರೆ, ಅದಕ್ಕೋಸ್ಕರ ಬೇಗ ಮಾಡ್ಯಾರ ನೋಡ್ರಿ. ಇಲ್ಲಿ ಸಾಯಂಕಾಲ ನೋಡಿ ಊಟ ಗೀಟ ಮುಗಿಸ್ಕೊಂಬಿಟ್ಟು ಎಲ್ಲ ಫ್ಯಾಮಿಲಿ ಕುತ್ಕೊಂಡ್ಬಿಟ್ಟು ಚವಂಗ ಆಡ್ತಿದಾರೆ ನೋಡಿ. ಹಳ್ಳಿಯಲ್ಲಿ ಮತ್ತು ಇನ್ನೇನು ಮಾಡೋದು, ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಹಿಂಗೆ ಫ್ಯಾಮಿಲಿ ಅಷ್ಟು ಕುತ್ಕೊಂಡಾಗೆ ಅವ್ರು ಅದೇ ಮಾಡೋದು, ಜಾಸ್ತಿ ಚವಂಗ ಆಡ್ತಾರೆ.
ಇಲ್ಲಿ ನೋಡಿ, ನಮ್ಮೂರಲ್ಲಿ ನಾಟಕ ಇತ್ತು. ಇದು ನಾಟಕದ್ದು.
ಅರ್ಚನೆ ಕೈದ ಕುಂಕುಮ ಬೇಡುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿನ ಕಣ್ಣಲ್ಲಿದೆ ಪ್ರೇಮಗಾನ.
ಪ್ರೀತಿ ಚಂದ್ರಮ, ಬಾಳಿನ ಪ್ರೀತಿ ಸಂಗಮ, ಬಳೆಗಳ ಪ್ರೀತಿ ಸದ್ದಲಿ.
ಇದ ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಧಾ ಮಾಲೀಕ.
ನನ್ನ ಪ್ರೀತಿ ದೇವನಿಗೆ ಪ್ರೇಮಾಭಿಷೇಕ, ನನ್ನ ಬಾಳ ದೇವನಿಗೆ ಪಟ್ಟಾಭಿಷೇಕ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ.
ನೋಡಿ, ಈಗ ನಾವು ಊರಿಗೆ ಹೊಂಟಿದ್ದೀವಿ. ನನ್ನ ಮಕ್ಕಳಿಬ್ಬರು ಮೀಶೋದಲ್ಲಿ ತೊಗೊಂಡಿದ್ದಲ್ರಿ, ಅದೇ ಡ್ರೆಸ್ಸನ್ನು ನೋಡಿ ಹಾಕ್ಕೊಂಡಿದ್ದಾರೆ. ನಾವೀಗ ಊರಿಗೆ ಹೊಂಟಿದ್ದೀವಿ ನೋಡಿ. ಹಬ್ಬ ಜಾತ್ರೆ ಎಲ್ಲ ಮುಗೀತು, ಅದಕ್ಕೋಸ್ಕರ ಇವಾಗ ಊರಿಗೆ ಹೊಂಟಿದ್ದೀವಿ ನೋಡಿ. ಅವ್ರನ್ನು ಇವತ್ತೊಂದು ದಿವಸ ಇರೋ ಅಂದ್ರೆ ನನ್ನ ಮಗಳದ್ದು ಕಾಲೇಜು ರಜೆ ಇಲ್ಲ, ಅದಕ್ಕೋಸ್ಕರ ಹೊಂಟಿದೆ ನೋಡಿರಿ. ನೋಡಿ, ಇವಾಗ ಊರಿಗೆ ಹೊಂಟಿದ್ದೀವಿ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಿದೆ ಫ್ರೆಂಡ್ಸ್. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ ಅಡಿಕೆ ಗಿಡ ಎಷ್ಟು ಸಖತ್ತಾಗಿ ಕಾಣ್ತಾವೆ ಬೆಳಗ್ಗೆನೆ. ನಾವು ಬೆಳಗ್ಗೆ 7 ಗಂಟೆಗೇನೆ ಬಿಟ್ವಿ. ನಮ್ಮೂರಿಗೆ ಬರೋಷ್ಟೊತ್ತಿಗೆ 8 ಗಂಟೆ ಆಗಿತ್ತು ನೋಡಿ. ಒಂದು ತಾಸು ಅಷ್ಟೇ, ಒಂದು 30 ಕಿಲೋಮೀಟ್ರ್ ಇದೆ ನಮ್ಮೂರಷ್ಟೇ.